ಹಾಯ್ ಸ್ನೇಹಿತರೆ, ಇವತ್ತು ನನ್ನ ಸ್ಟಡಿ ಲಾಗಿಗೆ ಎಲ್ರಿಗೂ ಸ್ವಾಗತ.
ಎಂಬ ಗ್ರಂಥದಲ್ಲಿ ಉಲ್ಲೇಖವಾಗಿದೆ.
ಇವತ್ತು ನಾನು ಓದಿದ್ದು ಮೌರ್ಯ ಸಾಮ್ರಾಜ್ಯದ ಸಂಕ್ಷಿಪ್ತ ಮಾಹಿತಿ. ಮೌರ್ಯ ಸಾಮ್ರಾಜ್ಯದಲ್ಲಿ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಕ್ರಿಸ್ತಪೂರ್ವ 321ರಲ್ಲಿ ಮಗಧ ಸಾಮ್ರಾಜ್ಯದ ಧನನಂದನ ಕೊಲೆ ಮಾಡಿ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಿದನು. ಚಂದ್ರಗುಪ್ತ ಮೌರ್ಯನು ಗುಜರಾತಿನ ಸೌರಾಷ್ಟ್ರವನ್ನು ಗೆದ್ದು ತನ್ನ ರಾಜ್ಯಪಾಲನಾಗಿ ಪುಷ್ಯಗುಪ್ತನನ್ನು ನೇಮಿಸಿದನು. ಪುಷ್ಯಗುಪ್ತನು ಸೌರಾಷ್ಟ್ರದ ಪ್ರಸಿದ್ಧವಾದ ಸುದರ್ಶನ ಕೆರೆಯನ್ನು ನಿರ್ಮಿಸಿದನು. ಸೆಲ್ಯೂಕಸನು ತನ್ನ ಮಗಳಾದ ಹೆಲೆನಳನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ವಿವಾಹ ಮಾಡಿದನು. ಗ್ರೀಕ್ ರಾಯಭಾರಿಯಾಗಿ ಮೆಗಸ್ತನೀಸ್ ಇಂಡಿಕಾನನ್ನು ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳಿಸಿದನು.
ಯೋಜನೆಗಳನ್ನು.
ಇದರ ಸವಿನೆನಪಿಗಾಗಿ ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸನಿಗೆ 500 ಆನೆಗಳನ್ನು ಕಾಣಿಕೆಯಾಗಿ ನೀಡಿದ ಎಂಬ ವಿಷಯ ಪ್ಲಿನಿಯ ನ್ಯಾಚುರಲ್ ಹಿಸ್ಟರಿ ಎಂಬ ಗ್ರಂಥದಲ್ಲಿ ಉಲ್ಲೇಖ ಆಗ್ಯದಂತ. ಚಂದ್ರಗುಪ್ತ ತನ್ನ ಕೊನೆಯ ದಿನಗಳನ್ನು ಭದ್ರಬಾಹು ಎಂಬ ಜೈನ ಸನ್ಯಾಸಿಯೊಂದಿಗೆ ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ ಕಳಿತಾನಂತ. ಚಂದ್ರಗುಪ್ತ ಮೌರ್ಯ ಸಲ್ಲೇಖನ ವ್ರತ ಕೈಗೊಂಡ ಬೆಟ್ಟಕ್ಕೆ ಚಂದ್ರಗಿರಿ ಬೆಟ್ಟ ಎಂದು ಕರೀತಾರ. ಚಂದ್ರಗುಪ್ತನ ರಾಜಕೀಯ ಗುರು ಕೌಟಿಲ್ಯ. ಚಂದ್ರಗುಪ್ತನ ಆಧ್ಯಾತ್ಮಿಕ ಗುರು ಭದ್ರಬಾಹು. ಹಿಂಗೆ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಆಮೇಲೆ ಮತ್ತು ಸೋಷಿಯಲ್ನಲ್ಲೇ ಬೇರೆ ರಾಜನ ಬಗ್ಗೆ ತಿಳಿದುಕೊಳ್ಬೇಕಂತ ಮತ್ತೊಂದು ರಾಜನ ಬಗ್ಗೆ ನೋಟ್ಸ್ ನೋಡ್ತಾ ಇದ್ದೆ. ಮತ್ತು ನಾನು ಶಾತವಾಹನರ ಬಗ್ಗೆ ತಿಳಿದುಕೊಂಡೆ. ಶಾತವಾಹನರಲ್ಲಿ ಸ್ಥಾಪಕ ಸಿಮುಖ, ರಾಜಧಾನಿ ಪೈಠಾಣ್ ಅಥವಾ ಪ್ರತಿಷ್ಠಾನ. ಇವರದು ರಾಜ್ಯ ಲಾಂಛನ ವರುಣ. ಪ್ರಸಿದ್ಧ ದೊರೆ ಗೌತಮಿಪುತ್ರ ಶಾತಕರ್ಣಿ. ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ. ಪ್ರಮುಖ ಕೇಂದ್ರಗಳು ನಾಶಿಕ್, ಕನೇರಿ, ಕಾರ್ಲೆ, ಅಮರಾವತಿ. ಪ್ರಮುಖ ಅರಸರು ಗೌತಮಿಪುತ್ರ ಶಾತಕರ್ಣಿ, ಒಂದನೇ ಶಾತಕರ್ಣಿ, ಕೃಷ್ಣ ಹಾಲ. ಗೌತಮಿಪುತ್ರ ಶಾತಕರ್ಣಿಯ ಬಿರುದುಗಳು ತ್ರಯಸಮುದ್ರ, ತ್ವಯಪಿತ ಪಶ್ಚಿಮ ಪ್ರಭು, ವಿಂಧ್ಯವರೆಯ ಪ್ರತಿಷ್ಠಾನ ಪ್ರಭು, ಶಾತವಾಹನ ಕುಲ ಪ್ರತಿಷ್ಠಾಪಕ. ಶಾತವಾಹನರ 17ನೇ ಶಾಂತಪ್ರಿಯ ಅರಸ ಹಾಲನು. ಪ್ರಾಕೃತ ಭಾಷೆಯಲ್ಲಿ 700 ಶ್ಲೋಕಗಳಿರುವ ಗಾಥಾಸಪ್ತಶತಿ ಎಂಬ ಶೃಂಗಾರ ಕಾವ್ಯವನ್ನು ರಚಿಸ್ತಾನ. ಶಾತವಾಹನರ ಸಾಹಿತ್ಯ ಕೃತಿಗಳು ಗುಣಾಢ್ಯ, ವಡಕಥಾ ಅಥವಾ ಬೃಹತ್ಕಥಾ, ನಾಗಾರ್ಜುನ ಶತಋಷಿಕ, ಸಹಸ್ರವರ್ಮ, ಕಾತಂತ್ರ ವ್ಯಾಕರಣ. ಇದೆಲ್ಲ ಶಾತವಾಹನರ ಪರಿಚಯ ಅನ್ಕೋಬೇಕು. ನಾನು ಓದಿದ್ದು ನಿಮಗೂ ಗೊತ್ತಾಗಲಿ, ನಿಮ್ಮದು ಶಾತವಾಹನರ ಬಗ್ಗೆ, ಮೌರ್ಯರ ಬಗ್ಗೆ ಗೊತ್ತಾಗಲಿ ಅಂತ ನಾ ಮತ್ತೊಮ್ಮೆ ಇದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನನಗೂ ಇನ್ನೊಂದು ಸಲ ಓದ್ದಂಗಾಯಿತು, ನಿಮಗೂ ಕೇಳ್ದಂಗಾಯಿತು ಅಂಥೇಳಿ ಮತ್ತೊಮ್ಮೆ ಅದೊಂದು ನಾ ಓದಿದ್ದು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ನಾನು ಒಂದೆರಡು ಕ್ವಶನ್ ಪೇಪರ್, ಹಿಂದಿನ ಕ್ವಶನ್ ಪೇಪರ್ಗಳು ನೋಡ್ದೆ. ಅದು ಸೋಷ್ಯಾಲಜಿನೇ ಎಲ್ಲ ಬಂದಿದ್ದು. ಸೋಷ್ಯಾಲಜಿ ಬುಕ್ಸು ಎಲ್ಲ ಗೌರ್ಮೆಂಟ್ ಬುಕ್ಸ್ನಲ್ಲಿ ಬಂದಿದ್ದೇ ಕ್ವಶನ್ಗಳು. ಅದರಲ್ಲೊಮ್ಮೆ ಇದರಲ್ಲೊಮ್ಮೆ ನೋಡಿ ಅದು ಎಲ್ಲ ಬಂದಿದ್ದು ಗೌರ್ಮೆಂಟ್ಸ್ ಬುಕ್ನಲ್ಲಿ. ಮತ್ತು ಸ್ವಲ್ಪ ಎಲ್ಲ ನಾಗರಿಕತೆಗಳ ಬಗ್ಗೆ ನೋಡಿಕೊಂಡೆ. ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಂ ನಾಗರಿಕತೆ, ಚೀನಾ ನಾಗರಿಕತೆ, ಹೀಗೆ ನಾಗರಿಕತೆಗಳ ಬಗ್ಗೆ ನೋಡಿಕೊಂಡೆ. ಈಜಿಪ್ಟ್ ನಾಗರಿಕತೆ ಯಾವ ನದಿಯ ದಡದಲ್ಲಿ ಹುಟ್ಟಿಕೊಂಡಿತ್ತು ಅಂತ ಪ್ರಶ್ನೆ ಒಮ್ಮೆ ಬಂದಿತ್ತು, ನೈಲ ನದಿಯ ದಡದಲ್ಲಿ. ಮೆಸೊಪೊಟೇಮಿಯಾದಲ್ಲಿ ನಾಗರಿಕತೆ ಹುಟ್ಟಿಕೊಂಡಿತ್ತು ಯೂಫ್ರೇಟಿಸ್ ಮತ್ತು ಟೈಗ್ರಿಸ್. ಚೀನಾ ನಾಗರಿಕತೆ ಯಾವ ನದಿ ವರದಾನ? ಹವಾಂಗೋ. ಹೀಗೆ ಇವು ನಾಗರಿಕತೆಗಳ ಬಗ್ಗೆಯೂ ಸ್ವಲ್ಪ ನೋಡ್ಕೊಳ್ರಿ ಎಲ್ಲರೂ. ಮತ್ತು ಪಾಣಿಪತ್ ಕದನಗಳು ಯಾವಾಗ ನಡೆಯಿತು, ಇವೂ ಕ್ವಶನ್ಗಳು ಮೊದಲೆಲ್ಲ ಕ್ವಶನ್ ಪೇಪರ್ನಲ್ಲಿ ಬಂದಿದ್ದವು. ಮೊದಲನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? 1526ರಲ್ಲಿ ಬಾಬರ್ ಮತ್ತು ಸಿಕಂದರ್ ಲೋಧಿ. ಎರಡನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? 1556 ಹೇಮು ಮತ್ತು ಅಕ್ಬರ್. ಮತ್ತು ಹಳದಿ ಘಾಟ್ ಕದನ ಯಾರ ಯಾರ ನಡುವೆ ನಡೆಯಿತು ಅಂತ ಕ್ವಶನ್ ಬಂದಿತ್ತು. ಹಳದಿ ಘಾಟ್ ಯುದ್ಧ ಅಕ್ಬರ್ ಮತ್ತು ರಾಣಾ ಪ್ರತಾಪ್ ಸಿಂಗ್ ನಡುವೆ ನಡೆಯಿತು. ಮತ್ತು ಇದನ್ನೂ ನೋಡ್ಕೊಂಡು ಪುರಂದರದಾಸರ ಪೂರ್ವಾಶ್ರಮದ ಹೆಸರು ಯಾವುದು ಅಂತ ಸೀನಪ್ಪ ನಾಯಕ. ಕನಕದಾಸರ ಮೂಲ ಹೆಸರು ಏನು? ತಿಮ್ಮಪ್ಪ. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತ್ರೆ ಮತ್ತು ಹರಿಭಕ್ತ.
ಮುದ್ರಣಾಲಯವನ್ನು ಯಾರು ರೂಪಿಸಿದರು ಅಂತ ಕ್ವಶನ್. ಗುಟೆನ್ಬರ್ಗ್ ಮುದ್ರಣಾಲಯವನ್ನು ರೂಪಿಸ್ತಾರೆ. ಪುನರುಜ್ಜೀವನದ ತವರು ಯಾವುದು? ಪುನರುಜ್ಜೀವನದ ತವರು ಇಟಲಿ. ಮತ್ತು ಕೃತಿಗಳು, ಕವಿಗಳು ಕೇಳೋದನ್ನು ಸೋಷಿಯಾಲಜಿ ಪೇಪರ್ನಲ್ಲಿ ಜಾಸ್ತಿ ಕೇಳೋದು, ಅವು ಸ್ವಲ್ಪ ನೋಡ್ಕೋಬೇಕು. ಜಿಂದಾ ಫಕೀರ್ ಎಂದು ಯಾರನ್ನು ಕರೀತಾರ ಅಂತ ಇದು ಕ್ವಶನ್. ಜಿಂದಾ ಫಕೀರ್ ಎಂದು ಔರಂಗಜೇಬನನ್ನು ಕರೀತಾರೆ. ಯಾರ ಆಸ್ಥಾನದಲ್ಲಿ ಅಷ್ಟಪ್ರಧಾನರಿದ್ದರು? ಶಿವಾಜಿ ಆಸ್ಥಾನದಲ್ಲಿ ಅಷ್ಟಪ್ರಧಾನರಿದ್ದರು. ಪುನರುಜ್ಜೀವನದ ಜನಕ ಯಾರು? ಪೆಟ್ರಾರ್ಕ್. ಬೊಕಾಶಿಯೋ ಬರೆದ ಕೃತಿ ಯಾವುದು? ಡೆಕಾಮೆರಾನ. ಡಿವೈನ್ ಕಾಮಿಡಿ ಬರೆದವರು ಯಾರು? ಡಾಂಟೆ. ಕ್ಯಾಂಟರ್ಬರಿ ಟೇಲ್ಸ್ ಕೃತಿ ಬರೆದವರು ಯಾರು? ಚಾಸರ್. ಯುಟೋಪಿಯಾ ಕೃತಿ ಬರೆದವರು ಯಾರು? ಥಾಮಸ್ ಮೇರೋ. ಮೈಕಲ್ ಏಂಜೆಲೋನ ಪ್ರಸಿದ್ಧ ಚಿತ್ರ ಯಾವುದು? ಆ್ಯಡಮ್ ಮತ್ತು ಕೊನೆಯ ತೀರ್ಮಾನ. ಲಿಯೋನಾರ್ಡೊ ಡ ವಿಂಚಿಯ ಚಿತ್ರಗಳು ಯಾವುವು? ಲಾಸ್ಟ್ ಸಪ್ಪರ್ ಮತ್ತು ಮೊನಾಲಿಸಾ. ಬ್ರೆಜಿಲ್ ಕಂಡು ಹಿಡಿದವರು ಯಾರು? ಕಬ್ರಾಲ್. ಅಮೆರಿಕ ಕಂಡುಹಿಡಿದವರು ಯಾರು? ಅಮೆರಿಗೋ ವೆಸ್ಪಸಿ ಇಟಲಿಯನ್ನರು. ಸ್ಪಿರಿಟ್ ಆಫ್ ಲಾ ಬರೆದವರು ಯಾರು? ಮ್ಯಾಂಟೆಸ್ಕ್ಯೂ. ಸಾಮಾಜಿಕ ಒಪ್ಪಂದ ಕೃತಿ ಬರೆದವರು ಯಾರು? ರೂಸೋ. ಇಟಲಿ ಏಕೀಕರಣಕ್ಕೆ ಕಾರಣರಾದವರು ಯಾರು? Mazzini, Garibaldi, Count di Cavour. Young Italy ಪಕ್ಷ ಕಟ್ಟಿದವರು ಮ್ಯಾಜಿನಿ. ಕೆಂಪಂಗಿ ದಳ ಯಾರದು? ಗ್ಯಾರಿಬಾಲ್ಡಿ ಕೆಂಪಂಗಿ ದಳ. ರಿಸಾರ್ಜಿಮೆಂಟೊ ಪತ್ರಿಕೆಯನ್ನು ಆರಂಭಿಸಿದವರು ಕೌಂಟ್ ಡಿ ಕವೂರ್. ಒಂದನೇ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಅಂತ್ಯವಾಯಿತು? ಸಾಲ್ಬಾಯ್ ಒಪ್ಪಂದ. ಸಾಲ್ಬಾಯ್ ಒಪ್ಪಂದ ಅಂತ ಒಂದನೇ ಆಂಗ್ಲೋ ಮರಾಠ ಯುದ್ಧದ ಸಾಲ್ಬಾಯ್ ಒಪ್ಪಂದ. ಸಹಾಯಕ ಸೇನೆ ಪದ್ಧತಿ ಜಾರಿಗೆ ತಂದಿದ್ದು 1798ರಲ್ಲಿ ಜಾರಿಗೆ ತರಲಾಯಿತು. ಸಹಾಯಕ ಸೇನೆ ಪದ್ಧತಿಗೆ ಸಹಿ ಹಾಕಿದ ಮೊದಲಿಗ ಹೈದರಾಬಾದ್ನ ನಿಜಾಮ. ಎರಡನೇ ಆಂಗ್ಲ ಮರಾಠ ಯುದ್ಧ ಎಷ್ಟರಲ್ಲಿ ನಡೆಯಿತು? 1803, 1805.
ಮೂರನೇ ಆಂಗ್ಲೋ ಮರಾಠ ಯುದ್ಧ ಎಷ್ಟರಲ್ಲಿ ನಡೆಯಿತು? 1817, 1818. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ಬಂದಿದ್ದು ಯಾವಾಗ? 1848. ನಾಗರಿಕ ಸೇವೆಗಳು ಜಾರಿಗೆ ತಂದವನು ಲಾರ್ಡ್ ಕಾರ್ನ್ವಾಲಿಸ್. ಹಾಗೆ ಸೋಷ್ಯಾಲಜಿ ನೋಡಿ ಒಂದು ಸ್ವಲ್ಪ ಬೋಧನಾ ವಿಧಾನಗಳನ್ನು ನೋಡಿಕೊಂಡೆ. ಖಂಡ ಬೋಧನಾ ಪದ್ಧತಿ, ಅಖಂಡ ಬೋಧನಾ ಪದ್ಧತಿ ವಿಧಾನ, ಸಮನ್ವಯ ಬೋಧನಾ ವಿಧಾನ. ಖಂಡ ಬೋಧನಾ ಪದ್ಧತಿ ಇದನ್ನು ತುಂಡು ಪದ್ಧತಿ ಎಂದು ಕರೆಯಲಾಗ್ತದಂತ. ಇದು ಸಾಂಪ್ರದಾಯಿಕ ಬೋಧನಾ ಪದ್ಧತಿ ಆಗ್ಯದ. ಪದ್ಯವನ್ನು ತುಂಡು ತುಂಡು ಮಾಡಿ ಪದ್ಯಗಳಿಗೆ ಅರ್ಥ ಹೇಳಿ ಪದ್ಯವನ್ನು ಅನುವಾದ ಮಾಡಿ ಸರಳವಾದ ಭಾಷೆಯಲ್ಲಿ ತಿಳಿಸಿ ಹೇಳುವುದು ಖಂಡ ಬೋಧನಾ ವಿಧಾನ ಅಂತಾರೆ. ಅಖಂಡ ಬೋಧನಾ ವಿಧಾನ ಅಂದ್ರೆ ಒಂದು ಪದ್ಯವನ್ನು ಬಿಡಿ ಬಿಡಿಯಾಗಿ ಮಾಡದೆ ಇಡಿಯಾಗಿ ಅರ್ಥೈಸಿಕೊಳ್ಳುವುದಕ್ಕೆ ಅಖಂಡ ಪದ್ಧತಿ ಎಂದು ಕರೀತಾರೆ. ಇದರಲ್ಲಿ ಕವಿಯ ಭಾವನೆ, ರಸಭಾವ, ಕಲ್ಪನೆ, ಆಶಯ, ಉದ್ದೇಶ ಇಡಿಯಾಗಿ ತಿಳಿತದಂತ ಅಖಂಡ ಬೋಧನಾ ವಿಧಾನ. ಇನ್ನೊಂದು ನಾಲ್ಕೈದು ಕ್ವಶನ್ ಪೇಪರ್ಗಳು ನೋಡಬೇಕು ಅಂತ ಹಿಂದಿನ ಕ್ವಶನ್ ಪೇಪರ್ಗಳು ನೋಡ್ಕೊಳ್ತಿದ್ದೀನಿ. ಆ ಕ್ವಶನ್ ಪೇಪರ್ಗಳು ನೋಡಿದ ಮ್ಯಾಲೆ ಆ ಕ್ವಶನಲ್ಲಿ ಎಂತೆಂಥ ಕ್ವಶನ್ ಬಂದಾವ ಅಂಥೇಳಿ ಇನ್ನೊಮ್ಮೆ ರಿವಿಷನ್ ಮಾಡಬೇಕು. ಮತ್ತು ಅದ್ರೊಳಗೆ ಕೆಲವೊಂದು ಬರ್ತಾವೆ, ಕೆಲವೊಂದು ಬರೋದಿಲ್ಲ ಖರೆ. ಅಂದ್ರೆ ಭಾಳಷ್ಟು ರಿವಿಷನ್ ಆಗ್ತವೆ. ಅಪ್ಲೈಡ್ ಕ್ವಶನ್ ಮಾಡಿದ್ರು, ಹೊಸ ಕ್ವಶನ್ಗಳು ತೆಗೆದ್ರು ಅಂದ್ರೆ ಬರೋದಿಲ್ಲ. ಮೊದಲಿಂದೇ ತೆಗೆದ್ರು ಅಂದ್ರೆ ಬರ್ತದಂತ. ಮತ್ತು ಅವು ಕ್ವಶನ್ ಪೇಪರ್ಗಳು ಒಂದು ಸಲ ನೋಡಿದೆ, ಒಂದು ನಾಲ್ಕೈದು ಕ್ವಶನ್ ಪೇಪರ್ಗಳು ನೋಡಿದ್ದೀನಿ ಇಲ್ಲಿವರೆಗೂ. ಸೋಷ್ಯಾಲಜಿದ್ದು, ಬರೀ ಸೋಷ್ಯಾಲಜಿದು ನೋಡಿದ್ದು. ಅದು ನೋಡಿದಾದ್ಮೇಲೆ ಲೈವ್ ಕಾಲ್ ಕ್ಲಾಸ್ ಇತ್ತು 9 ಗಂಟೆಗೆ. ಲೈವ್ ಕ್ಲಾಸು ನೋಡ್ತಾಯಿದ್ದೆ. ಅದು 1 ಗಂಟೆ 1.5 ಗಂಟೆ ಆಗ್ತದೆ ಲೈವ್ ಕ್ಲಾಸು. ಆ ಲೈವ್ ಕ್ಲಾಸ್ ನೋಡ್ರೆ ಅದ್ರೊಳಗೆ ಕ್ವಶನ್ನು ಕೇಳ್ತಾರೆ, ನಾವು ಆನ್ಸರ್ ಹೇಳ್ಬೋದು. ಅದಕ್ಕಾಗಿ ಲೈವ್ ಕ್ಲಾಸ್ ನೋಡ್ತಾಯಿದ್ದೆ. 1-1.5 ತಾಸು ಲೈವ್ ಕ್ಲಾಸ್ ಆಗ್ತದೆ. ನನಗೆ ಮಧ್ಯಾಹ್ನ ಜಾಸ್ತಿ ನೋಡ್ಲಿಕ್ಕೆ ಆಗಲಿಲ್ಲ, ಈಗ ರಾತ್ರಿ ವೇಳೆನೇ ಕುಂತಿದ್ದು. ಮಧ್ಯಾಹ್ನ ನಮ್ಮ ಮನೆಗೆ ಗೆಸ್ಟ್ ಬಂದರು. ಮನೆ ಕೆಲಸ ಎಲ್ಲ ಮಾಡ್ಕೊತ ಫುಲ್ ಡೇ ಅವರಿಗೆ ಕಳಿಸೋದು, ಅವ್ರ ತಿಂಡಿ ಇದೇ ಆಯಿತು. ಅದಕ್ಕೆ ನಾನು ಮಧ್ಯಾಹ್ನ ಕ್ಲಾಸ್ ನೋಡಲಿಲ್ಲ ಒಟ್ಟನೆ. ಈಗ ರಾತ್ರಿ ವೇಳೆ ಸ್ವಲ್ಪ ನಾ ಮಧ್ಯಾಹ್ನ ಕೂಡೋದಕ್ಕೆ ಅವ್ರು ಬರೋದಕ್ಕೆ ಕರೆಕ್ಟ್ ಆಯಿತು. ನಾನು ಒಂದು 2-3 ನಿಮಿಷ ಅಷ್ಟೇ ಕೂತಿದ್ದೆ, ಬಂದರು ಅವರು. ಆಮೇಲೆ ನಾನು ನೋಡಲಿಲ್ಲ. ಈಗ ರಾತ್ರಿಯೇ ಲೈವ್ ಕ್ಲಾಸ್ ನೋಡ್ತಾಯಿದ್ದೀನಿ. ವಿಜಯನಗರ ಸ್ಥಾಪನೆ ಆದದ್ದು 1336. ಅದ್ರ ಬಗ್ಗೆ ಸ್ವಲ್ಪ ನೋಡಿದೆ ನಾನು, ಅಲ್ಲಿ ನನಗೆ ಇದು ಸಿಕ್ತು. ವಿಜಯನಗರ ಸ್ಥಾಪನೆ ಮಾಡಿದ್ದು ಅವರು ಹಕ್ಕಬುಕ್ಕರು. ವಿಜಯನಗರದ ರಾಜಧಾನಿ ಯಾವುದಂದ್ರೆ ಹಂಪಿ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ನಾಲ್ಕು ಮನೆತನಗಳು ಅವು ಯಾವ್ಯಾವಂದ್ರೆ ಸಂಗಮ, ಸಾಳವ, ತುಳುವು, ಅರವಿಡು. ಇವು ನಾಲ್ಕು ಮನೆತನ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ತಾರೆ. ಬುಕ್ಕನು ಜೈನ ಮತ್ತು ವೈಷ್ಣವರ ನಡುವಿನ ಧಾರ್ಮಿಕ ಕಲಹವನ್ನು ಬಗೆಹರಿಸಿದನೆಂದು ತಿಳಿಸುವ ಶಾಸನ ಯಾವುದು ಅಂತ ಕೇಳ್ಯಾರ. ಅದು ಯಾವುದಂದ್ರೆ ಶ್ರವಣಬೆಳಗೊಳ ಶಾಸನ. ಚೀನಾದ ಮಿಂಗ್ ವಂಶದ ಸಾಮ್ರಾಟನ ಆಸ್ಥಾನಕ್ಕೆ ರಾಯಭಾರಿಯನ್ನು ಕಳಿಸಿದ ವಿಜಯನಗರದ ಅರಸ. ಈ ಅರಸ ಯಾರಂದ್ರೆ ಬುಕ್ಕರಾಯ. ವೈದಿಕ ಮಾರ್ಗ ಸ್ಥಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದವನು ಯಾರು? ಎರಡನೇ ಹರಿಹರ ಅಂತ ಹೇಳ್ಬೋದು. ಸಂಗಮ ವಂಶದ ಪ್ರಸಿದ್ಧ ದೊರೆ ಎರಡನೇ ದೇವರಾಯ, ಪ್ರೌಢ ದೇವರಾಯ ಸಂಗಮ ವಂಶದ ಪ್ರಸಿದ್ಧ ದೊರೆ ಅಂತ ಹೇಳ್ಬೋದು. ಎರಡನೇ ದೇವರಾಯನಿಗೆ ಇದ್ದ ಬಿರುದುಗಳು ಯಾವ್ಯಾವು ಅಂದ್ರೆ ಗಜಬೇಟೆಗಾರ ಮತ್ತು ದಕ್ಷಿಣ ಪಥ ಚಕ್ರವರ್ತಿ ಅಂತ ಬಿರುದುಗಳಿದ್ವು. ಇವು ಎರಡನೇ ದೇವರಾಯನ ಬಿರುದುಗಳು. ನೌಕಾ ವಿಜಯ ಯಾತ್ರೆಯನ್ನು ಕೈಗೊಂಡು ಯಶಸ್ವಿಯಾದ ಎರಡನೇ ದೇವರಾಯನ ದಳಪತಿ ಲಕ್ಕಣ್ಣ ದಂಡೇಶ. ವಿಜಯನಗರ ಸಾಮ್ರಾಜ್ಯದಲ್ಲಿ ಅರಸರಲ್ಲಿ ಅತ್ಯಂತ ಶ್ರೇಷ್ಠರಾದ ದೊರೆ ಅವರು ಯಾರಂದ್ರೆ ಕೃಷ್ಣದೇವರಾಯ. ಕೃಷ್ಣದೇವರಾಯ ಅತ್ಯಂತ ಶ್ರೇಷ್ಠವಾದ ದೊರೆ ಅಂತ ಹೇಳ್ಬೋದು. ತುಳುವ ಸಂತತಿಯ ಕೃಷ್ಣದೇವರಾಯ. ಕೃಷ್ಣದೇವರಾಯನ ಸೋಲಿಸಿದ ಒರಿಸ್ಸಾದ ಗಜಪತಿ ಒರಿಸ್ಸಾದ ಪ್ರತಾಪರುದ್ರರನ್ನು ಸೋಲಿಸ್ತಾರೆ. ಕೃಷ್ಣದೇವರಾಯನು ರಚಿಸಿದ ಸಂಸ್ಕೃತ ನಾಟಕ ಅದು ಯಾವುದಂದ್ರೆ ಜಾಂಬವತಿ ಕಲ್ಯಾಣ.